ನಮಸ್ಕಾರ, ನಾನು ಕೊಂಡದಕುಳಿ ರಾಮಚಂದ್ರ ಹೆಗಡೆ, ಯಕ್ಷಗಾನ ಕಲಾವಿದ. ವಿಷಯ ಮತ್ತೆಂಥದ್ದಲ್ಲ, ಇದೇ ನಾಡ್ದು ಡಿಸೆಂಬರ್ 27, 28, 29 ಬೆಂಗಳೂರು ಅರಮನೆ ಮೈದಾನದಲ್ಲಿ ನಮ್ಮ ಹವ್ಯಕರೆಲ್ಲ ಒಟ್ಟಾಗಿ ಮೂರನೇ ಹವ್ಯಕ ಸಮ್ಮೇಳನ ಇಟ್ಕೊಂಡ್ರು. ಅದರಲ್ಲಿ ನಾನಾ ರೀತಿ ಇದ್ದು ಎಲ್ಲರೂ ಬಂದು ನೋಡಲೇಬೇಕು, ಭಾಗವಹಿಸಲೇಬೇಕು. ಯಕ್ಷಗಾನ ಇದ್ದು, ನಾಟಕ ಇದ್ದು, ಗೋಷ್ಠಿ ಇದ್ದು, ಧಾರ್ಮಿಕ ಕಾರ್ಯಕ್ರಮ ಇದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ದು, ಆಮೇಲೆ 567 ಜನರಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಗಣ್ಯರಿಗೆ ಸಾಧಕ ಹವ್ಯಕ ಸನ್ಮಾನ ಇದ್ದು, ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ಡಾಕ್ಟರ್ ಗಿರಿಧರ್ ಕಜೆಯವರು, ಅವರ ಮುಂದಾಳತನದಲ್ಲಿ ಅವರ ತಂಡವೇ ಅದಕ್ಕೆ ಸಿದ್ಧವಾಗಿ ನಿಂತಿದ್ದು. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಎಲ್ಲರೂ ಖುಷಿ ಖುಷಿಯಲ್ಲಿ, ಖುಷಿ ಖುಷಿಯಲ್ಲಿ ಬೇರೆ ಬೇರೆ ರೀತಿಯ ಹವ್ಯಕರ ತಿಂಡಿ ಇದ್ದು, ಊಟ ಇದ್ದು, ಅದನ್ನೆಲ್ಲ ತಿಂದ್ಕೊಂಡು ಖುಷಿ ಪಡೆಯೋಕೆ ಹೇಳಿ ಎಲ್ಲರ ಪರವಾಗಿ ನಾ ಕೇಳ್ಕತ್ತೆ. ಎಲ್ಲರೂ ಬತ್ರಿ ಅಲ್ದ?